ತುಳು ರಂಗಭೂಮಿಡ್ ಪೊಸತನದಂಚಿ ಪಜ್ಜೆ ದೀವೊಂದಿಪ್ಪುನ ಈ ಪರ್ವ ಕಾಲುಡು ರಂಗಭೂಮಿಗು ದಾದಾಂಡಲ ಕೊಡುಗೆ ಕೊರೊಡು ಪನ್ಪಿನ ದಿಟ್ಟಿಡು ಸಮಾನ ಮನಸ್ಸುದ ಜವನೆರು ಸೇರ್ದು ಉಂಡು ಮಲ್ತಿನ ತುಳು ರಂಗಭೂಮಿದ ಪೊಸ ಕೂಟ ಸಾಕ್ಷಿ ಕಲಾವಿದೆರ್ ಕಾರ್ಲ. ಗಣೇಶಾಚಾರ್ಯ ಶಿರ್ಲಾಲು ಮೇರ್ನ ರಚನೆ, ನಿರ್ದೇಶನ ಬೊಕ್ಕ ಸಾರಥ್ಯುಡು ಅಂಚನೆ ಅವ್ವೇತೋ ನಾಟಕೊಲೆಗು ಹಿನ್ನೆಲ ಸಂಗೀತ ಕೊರ್ದು ಸಾರ ಸಾರ ಜನ ಮಂದೆದ ಉಡಲನು ಗೆಂದಿನ ಸಂಗೀತ ಸಾರಥಿ ಆರ್ ಕೆ ಬೆಳುವಾಯಿ ಮೇರ್ನ ಸಂಗೀತ ಬೊಕ್ಕ ಸಾಹಿತ್ಯುಡು ಅಂಚನೆ ತುಳು ರಂಗಭೂಮಿ ತುಯಿನ ಅಪರೂಪದ ಅದ್ಭುತ ಪ್ರತಿಭಾವಂತ ಕಲಾವಿದೆ ಕಲಾ ಸಾರಥಿ ಸುರೇಶ್ ಶೆಟ್ಟಿ ಪರಪು ಮೇರ್ನ ಅಭಿನಯಡು ಮೂರ್ದು ಬೈದಿನ ಕೂಟದ ಸುರೂತ ಕಲಾ ಕಾಣಿಕೆ ಏರೆಗ್ಲ ಗೊತ್ತಾಪುಜಿ ಏರೆಗ್ಲ ಗೊತ್ತಾಪುಜಿ ಪನ್ಪಿನ ಈ ನಾಟಕನು ವಿಭಿನ್ನ ಶೈಲಿಡ್ ರಂಗಭೂಮಿಗ್ ಅರ್ಪಣೆ ಮಲ್ತೊಂದುಲ್ಲ. ಈ ನಾಟಕದ ಸುರೂತ ಪ್ರದರ್ಶನ ಒಂದೇ ಬರ್ಪಿನ ಅಕ್ಟೋಬರ್ ಐದು ತಾರೀಕು ಶನಿವಾರದಾನಿ ಬಯ್ಯ ಏಳು ಗಂಟೆಗೆ ಸರಿಯಾದ ಕಾರ್ಲದ ಬಂಡಿಮಠ ಶ್ರೀ ಮೂಡು ಮಹಾಗಣಪತಿ ದೇವಸ್ಥಾನದ ನೂತನ ಕಲಾ ಮಂದಿರುಡು ಪ್ರದರ್ಶನ ಅವರೆಗುಂಡು. ಕಲಾಭಿಮಾನಿಲೆನ ಸರ್ವ ರೀತಿದ ಸಹಕಾರ ಅಂಚನೆ ಆಶೀರ್ವಾದನು ಬಯಕುನ ಸಾಕ್ಷಿ ಕಲಾವಿದೇರ್ ಕಾರ್ಲ.